ಇಲ್ಲ, ದಬ್ಬ ಗಂಟೆ ಕ್ಲೋಸ್ ಮಾಡಿ ಇವತ್ತು, ನಾಳೆ ಮಾಡ್ತೀವಿ ಅಂತ ರೆಡಿ ಮಾಡ್ಕೊಳ್ಳಿ.
ಎಲ್ಲ ಕಲಿಸ್ಕೊಂಡ್ಬಿಟ್ಟ
ಆಯ್ತು, ಅನೌನ್ಸ್ ಮಾಡ್ರಿ ಅಲ್ಲಿ
ನಾಳೆ ನಿಮ್ System ಮಾಡ್ತೀನಿ, ನಾಳೆಯಿಂದ.
ನಾಳೆ System ಮಾಡ್ಕೊಂಡು ನಾಳೆ ಮಾಡ್ತೀವಿ ಹೋಗಿ.
ಎಲ್ಲ ಬರ್ಕೊಂಡು.
ಏನು ಗಲಾಟೆ ಮಾಡಲ್ಲ ಅಯ್ಯೋ.
ಯಾರು ಕೇಳಿ ಬಂದ್ರು? ಯಾರು ಹೇಳಿ ಕೇಳಿ ಬಂದ್ರು? ಯಾರು ಬಂದ್ರು?
5ನೇ ತಾರೀಕು ಹೇಳಿದ್ರು.
ಯಾರು ಹೇಳಿದ್ರಪ್ಪ? ಕೊಡಿ, ಯಾರು ಹೇಳಿದ್ ಕೊಡಿ.
ಹೇಳಿಲ್ಲ, ಡೇಟ್ ಅನೌನ್ಸ್ ಮಾಡಿಲ್ಲ.
ಯಾರು?
ಡೇಟ್ ಮಾಡ್ರಿ, ಅನೌನ್ಸ್ ಮಾಡಿ.
ಯಾರು ಯಾರು ಇಲ್ಲ ಸರ್, ನಿನ್ನೆ ಇಲ್ಲ.
Nafad ಕೊಟ್ಟಿದಾರಂತಲ್ಲ.
ಯಾರು ಕೊಟ್ಟಿಲ್ಲ.
Nafad.
ಫೋಟೋ ಹಾಕ್ತೀನಿ.
ಸಚಿನ್ ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಖಂಡಿತ ಸರ್, ಎಲ್ಲ ಲೈನೇ ಅದು.
ಮಹಿಳೆಯರಿಗೆ ಮೀಸಲು.
ಹೆಡ್ ಕ್ವಾರ್ಟರ್ ಎಲ್ಲ ಬಂದಿದ್ದಾರೆ. ಆಯ್ತಾಯ್ತು, ಇಲ್ಲಿ ಕೊಟ್ಬಿಡಿ ಸರ್, ನಾನು ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಇದಾವೆ ಸರ್, ಇದಾವೆ ಸರ್, ಕೌಂಟ್ರ್ ಇದಾವೆ, ಕೌಂಟ್ರ್ ಇದಾವೆ.
1000 ಕೊಟ್ರೆ ಬರ್ತೀರಾ?
ಕೊಬ್ಬರಿ ಖರೀದಿ ಮಾಡಕ್ಕೆ.
ಯಾರು ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್?
ಕೊಡ್ತಾರೆ ಅಂತ ಪೇಪರ್ ನ್ಯೂಸ್ ಬಂದಿತ್ತು.
ಸರಿ ರೀ, ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿರೋದು ಯಾರು ವ್ಯಕ್ತಿ?
ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಸುಮ್ಮನೆ, ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಹೋಬಳಿ ಅವ್ರು ಕೊಡ್ತಾವ್ರೆ. ಏನಾಯ್ತು, ಬೆಳಿಗ್ಗೆ ಒಂದ್ ಸ್ವಲ್ಪ ಜನ ಆ ಕಡೆ ಟೋಕನ್ ಕೊಟ್ರು.
ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ.
ಅದು ಕಲ್ಸ್ಕೊಂಡ್ಬಿಟ್ರು. ಇಷ್ಟೊತ್ತಿಗೆ ಒಂದು 50 ಜನ ಹೋಗಿರೋ, 30 ಜನ ಟೋಕನ್ ಕೊಟ್ರು ಫಸ್ಟ್.
ಈಗ ಕೇಳ್ರಿ, ಗಂಡೇಶ್ವರ ಹೆಡ್ ಕ್ವಾರ್ಟರ್ ನಾವೆಲ್ಲ ಲೈನ್ ಮಾಡಿದೆ, ಅವ್ರಿಗೆಲ್ಲ ಟೋಕನ್ ಕೊಟ್ಟಿದೆ ಸರ್. ಈಗ ಆಯ್ತು, ಅಲ್ಲಿ ಕೊಡಿಸ್ತೀನಿ. 50 ಜನದ ಐತೆ ಅಲ್ಲಿ, ಮಿಕ್ಕಾದವ್ರಿಗೆ ಕೊಡಿಸ್ಬೇಕು ಸರ್. ಇದು ಇರೋ ಇರೋ ಒಂದು ನಿಮಿಷ.
ನಾಳೆ ಬಂದು ಹಿಂಗ್ ಮಾಡೋದ್ ಬೇಡ.
ನೀವು ಇವತ್ತೆಲ್ಲ ಹೊರಟ್ಬಿಟ್ರೆ ಪ್ಲಾನ್ ಮಾಡಿ.
ಅದು ಹೋಗಿದೆ.
ಇವತ್ತೆಲ್ಲ ನೀವು ಹೋಗಿ ಕಾಯ್ಕೊಡೋಣ, ಇವತ್ತೆಲ್ಲ ಪ್ಲಾನ್ ಮಾಡಿ ನಾಳೆ ಬೆಳಗ್ಗೆ ಶುರು ಮಾಡಿಸ್ತೀನಿ.
ಆಯ್ತು, ಎಲ್ಲ ಕರ್ಕೊಂಡು.
ಯಾರು
ಹೋಗ್ತಾರೆ ಸರ್.
ಸಮಾಧಾನ.
ನಾಳೆ
ಕೊಡೋದು ಅವ್ರು ಕೊಡ್ತಾರೆ.
ರೈತ ಸಂಪರ್ಕ ಕೇಂದ್ರ ಇದೆ. ಆಯ್ತಾ? ಇನ್ಸ್ಟಾಲ್ ಮಾಡಿ ಇವತ್ತು ಮಾಡಿ ಅಲ್ಲೊಬ್ಬ ರೈತ ಕರ್ಸ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡಿ. ರಿಜಿಸ್ಟ್ರೇಷನ್ ಓಕೆ ಆಯ್ತಾ? ಆ ಹೆಡ್ ಕ್ವಾರ್ಟರ್ ಅಲ್ಲಿ ಜನ ಇಲ್ಲಿ ಬರಬಾರ್ದು.
ಅಲ್ಲೇ ಮಾಡಿ.
ಸರ್, ಈಗ ಟೋಟಲ್ ಕೌಂಟ್ರ್ ಮಾಡಿ ಸರ್. APMC ಎರಡು ಕೌಂಟ್ರ್ ಸರ್ ಹೇಳ್ತಿದ್ದೀವಿ ಸರ್. ಮಾಯಸಂದ್ರ ಎರಡು ಮಾಡಿದ್ದೀವಿ.
ನೀವು ಮಾಡಿದಿರಿ, ಜನ ಅಲ್ಲಲ್ಲೇ ಮಾಡಿ ಅಂತ ಹೇಳ್ತಾರೆ.
ಹಾಂ ಸರ್,
ನಾನು
ಅದನ್ನೇ ಇವತ್ತು ವರ್ಕ್ ಮಾಡಿ ಅಲ್ಲಿ ಮಾಡ್ತೀವಿ ಸರ್. ಇನ್ ಕೇಸ್ ಏನಾದ್ರು ಇಲ್ಲಿ ಈ ಕೌಂಟ್ರಲ್ಲಿ ಆಗಿಲ್ಲ, ಈ ಕೌಂಟ್ರ್ ಬಂದು ಮಾಡ್ಬೋದು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹೋಬ್ಳಿ ಹೆಡ್ ಕ್ವಾರ್ಟರ್ ಮಾಡಿ.
ಇಲ್ಲೇ APMC ಎಲ್ಲರೂ ಬರ್ತಾರೆ, ಒಂದು ಕೌಂಟ್ರ್ ಇನ್ನೊಂದು ಕೌಂಟ್ರ್ ಮಾಡ್ಬೋದು ಅಂತ.
ನಾನು ಹೇಳ್ತಿರೋದು ಮೈಸೂರು ಹೋಬಳಿ ಇಲ್ಲಿ ಬರೋದೇ ಬೇಡ, ಮೈಸೂರಲ್ಲಿ ಮಾಡಿಸ್ಲಿ, ದಬ್ಬೆಘಟ್ಟ ದಬ್ಬೆಘಟ್ಟದಲ್ಲಿ ಮಾಡಿಸ್ಲಿ.
ಅಲ್ಲೇ ಹಂಗೆ ಮಾಡೋದು. ಮೈಸೂರಲ್ಲಿ
ನಿಮ್ಗೆ ಯಾಕೆಂದ್ರೆ ಕ್ರೌಡ್ ಕಡಿಮೆ ಮಾಡ್ಬೇಕು ಅಂದ್ರೆ ಹಂಗೆ ಮಾಡ್ಬೇಕು, ಇಲ್ಲ ಅಂದ್ರೆ ಸರಿ
ಗಂಡಸರ
ಜಾಗನೇ ಇಲ್ಲ ನೋಡಿ ಇವತ್ತು ಈ ಸ್ಟಾರ್ಟ್ ಮಾಡಿ ನಮ್ಮ ಹತ್ರ ಎಲ್ಲ ಮಾತಾಡಿ ಆಮೇಲೆ ಮಾಡಿ ಗುರುವಾರದಿಂದ ಹೇಳೋಣ ಅಷ್ಟೊತ್ತಿಗೆ ಜನ ಇಷ್ಟು ಜನ ಬಂದಿದ್ದಾರೆ.
ಹೋಗಲ್ಲ.
ಹಂಗಾಗಿದೆ ಫೋಟೋಗಳು ತೊಗೊಂಡಿದ್ದೀನಿ, ಅದನ್ನು ತೊಗೊಂಡಿದ್ದೀನಿ ನೋಡಿ, ತೋರಿಸಿ ನಿಮಗೆ ರಿಜಿಸ್ಟ್ರೇಷನ್ ಟ್ರಯಲ್ ಮಾಡೋಣ ಅಂತೀವಿ.
ನನಗೆ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ. ಅದು ಇವತ್ತು ರಿಜಿಸ್ಟ್ರೇಷನ್ ಮಾಡ್ತಾರೆ ಅಂತಾನೆ ಗೊತ್ತಿಲ್ಲ, ನನ್ನ ಗಮನಕ್ಕಿಲ್ಲ. ಯಾಕೆ ನಾನು ಮಾಡಿದ್ದೆ ಅಂದ್ರೆ ಲಾಸ್ಟ್ ಇಯರ್ ನಾನು ಅನುಭವಿಸಿದ್ದೀನಿ ಆಯ್ತಾ?
ಹೌದು ಸರ್, ಫೋನಲ್ಲಿ.
ಆ ಅನುಭವದ ಬಗ್ಗೆ ನಾನು ಪ್ಲಾನ್ ಮಾಡ್ತಾ ಇದ್ದೆ. ನಾನೀಗ ತುಂಬಾ ಟೆನ್ಷನ್ ಅನುಭವಿಸಿದ್ದೀನಿ ನಾನು. ಅವ್ನು ಕದ್ದೊಟ್ಟಾದ ನಿಂಪೆಣ್ಣು ಬಂದವನು ಕದ್ದೊಟ್ಟಾದ ಬಿಟ್ಬಿಟ್ಟು ಕದ್ದಬಿಟ್ಟು ಹೊಟ್ಟಾದ ಬಂದ ಅವನು.
ಹಾಂ, ಯಾರ್ಯಾರು ಸರ್?
ಬರ್ಲಿಲ್ಲ, ಇನ್ನೊಬ್ರು ಬಂದ್ರು ಯಾರೋ ಲಾಸ್ಟ್ ಇಯರ್.
ನಾನು MD charge ಮಾತಾಡಿ, ಅವ್ರು ರಿಕ್ವೆಸ್ಟ್ ಮಾಡಿ, ಇನ್ಯಾರಾದ್ರೂ ರಿಕ್ವೆಸ್ಟ್ ಮಾಡಿ, ತಾಲೂಕಯ್ಯ ಬಿದ್ದು ಕರ್ಸಿ ಬೇರೆ ಮಾಡ್ಸೋದು ಕಳ್ಸೋದಾಯ್ತು.
ಸರ್, ಇಲ್ಲ ಟೋಕನ್ ಕೊಡಿಸಿ, ಇಲ್ಲ ಹೋಬಳಿ ವಾರ ವ್ಯವಸ್ಥೆ ಮಾಡಿ ಸರ್.
ಹೆಂಗ್ ಮಾಡ್ತೀರಿ?
ಏ, ಎರಡೆರಡು ಕೆಲಸ ಟೋಕನ್ ಕೊಟ್ಟರು ಎರಡೆರಡು ಕೆಲಸ ಆಗ್ಲಿ.
ಇಲ್ಲ, 5 4 ಇಲ್ಲೇ ಮಾಡ್ತೀರಾ? 4 ಇದ್ರೆ
ಇಲ್ಲ ಇಲ್ಲ ಸರ್, ಹೋಗ್ಲಿ ಖರೀದಿಯಲ್ಲಿ ಅಲ್ಲೇ ಮಾಡ್ತೀವಿ. ಈಗ ಜಾಗ ನೋಡಿದೀವಲ್ಲ ಸರ್,
ನಾನು ಹೇಳ್ತಾ ಇರೋದಂದ್ರೆ ನೀವು ರಿಜಿಸ್ಟ್ರೇಷನ್ ಓಲ್ಡ್ ಮಾಡ್ತಾರೆ ಮಾಡ್ಕೊಡಿ ಅಂತ ಹೇಳ್ತಾ ಇರೋದು ನಾನು.
ಮಾಡ್ತೀವಿ ಸರ್,
ಇಲ್ಲಿ ಬರೋಲ್ಲ ಅವರು, ಅವಾಗ ಜನ ಕಮ್ಮಿ ಆಯ್ತದೆ ನಮ್ಗೆ.
ಖಂಡಿತ ಸರ್.
ಕಮ್ಮಿ ಸರ್, ರೈತರಿಗೆ
100% ಸರ್.
ನೀವು ಏನು ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡಿ ಇವತ್ತು, ಪೇಪರ್ ಸ್ಟೇಟ್ಮೆಂಟ್ ಇವತ್ತು.
ಸಮಸ್ಯೆನೂ ಕಡಿಮೆ ಆಗ್ತದೆ ಪಾಪ. ಮಾಡ್ಕೊಂಡು.